ಕದ ಗೌಡ ಬಿದ್ದು ಮರವಿಗೆ ದಿಕ್ಕರಲೆ ಮಾತಾಡಿ ತನ್ನ ಮಗಳಿಗೆ. ಐಶ್ವರ್ಯ ಹೆಚ್ಚಾಗಿ ಬಾರಿ ಬಂದು ಕಣ್ಣು, ಐಶ್ವರ್ಯ ಹೆಚ್ಚಾಗಿ ಬಾರಿ ಬಂದು ಕಣ್ಣಿಗೆ, ಕೊಟ್ಟ ಮಾತ ಮರತ ಗೌಡ ಹೇಳುವುದ್ಯಾರಿಗೆ?
ಅವಶಂಕದ ಗೌಡ ಬಿದ್ದು ಮರವಿಗೆ ದಿಕ್ಕರ್ಲೆ ಮಾತಾಡಿ ತನ್ನ ಮಗಳಿಗೆ. ಅವಶಂಕದ ಗೌಡ ಬಿದ್ದು ಮರವಿಗೆ ದಿಕ್ಕರ್ಲೆ ಮಾತಾಡಿ ತನ್ನ ಮಗಳಿಗೆ.
ಐಶ್ವರ್ಯ ಹೆಚ್ಚಾಗಿ ಭಾರಿ ಬಂದು ಕಣ್ಣಿಗೆ, ಐಶ್ವರ್ಯ ಹೆಚ್ಚಾಗಿ ಭಾರಿ ಬಂದು ಕಣ್ಣಿಗೆ, ಕೊಟ್ಟ ಮಾತ ಮರತ ಗೌಡ ಹೇಳುವುದ್ಯಾರಿಗೆ? ಆವ ಸಂಕದ ಗೌಡ ಬಿದ್ದು ಮಾರವಿಗೆ ದಿಕ್ಕರಲೆ ಮಾತಾಡಿ ತನ್ನ ಮಗಳಿಗೆ.
ಐಶ್ವರ್ಯ ಹೆಚ್ಚಾಗಿ ಬಂದ ಕಣ್ಣಿಗೆ, ಐಶ್ವರ್ಯ ಹೆಚ್ಚಾಗಿ ಬಂದ ಕಣ್ಣಿಗೆ, ಕೊಟ್ಟ ಮಾತ ಮರತ ಗೌಡ ಹೇಳೋದ್ಯಾರಿಗೆ? ಆವ ಸಂಕದ ಗೌಡ ಬಿದ್ದು ಮರವಿಗೆ ದಿಕ್ಕರ್ಲೆ ಮಾತಾಡಿ ತನ್ನ ಮಗಳಿಗೆ. ಆವ ಸಂಕದ ಗೌಡ ಬಿದ್ದು ಮರವಿಗೆ ದಿಕ್ಕರ್ಲೆ ಮಾತಾಡಿ ತನ್ನ ಮಗಳಿಗೆ.
ಚಿಲ್ಲಳ ಭೂಮ್ಯಾಗ ಕೊಟ್ಟಿದ ಮಾತ ಭಾಗ್ಯದ ಲಕ್ಷ್ಮಿಗೆ, ಲಕ್ಷ್ಮಿ ಅಂತಳ ನಾನೇ ತಿಳಿಯೋ ನಿನ್ನ ಮಗಳಿಗೆ. ಏ ಚಿಲ್ಲಳ ಭೂಮ್ಯಾಗ ಕೊಟ್ಟಿದ ಮಾತ ಭಾಗ್ಯದ ಲಕ್ಷ್ಮಿಗೆ, ಲಕ್ಷ್ಮಿ ಅಂತಳ ನಾನೇ ತಿಳಿಯೋ ನಿನ್ನ ಮಗಳಿಗೆ.
ಏಳು ನಂಬರ್ ಹಿರಿ ಬೆಳೆದ ಮಗಳ ಮಾತಿಗೆ ಗೌಡ, ಏಳು ನಂಬರ್ ಹಿರಿ ಮಗಳ ಮಾತಿಗೆ ಹತ್ತಿ ಹೊಡೆದ ತೋರಿದ್ರೇರಿ ಬಿತ್ತೋ ಮುತ್ತಾಗಿ. ಆವ ಸಂಕದ ಗೌಡ ಬಿದ್ದ ಮಾರವಿಗೆ ಕರಲೆ ಮಾತಾಡಿ ತನ್ನ ಮಗಳಿಗೆ.
ಬಂದ ಕಣ್ಣಿಗೆ, ಬಂದ ಕಣ್ಣಿಗೆ ಕೊಟ್ಟ ಮತ್ತ ಮರತ ಗೌಡ ಹೇಳೋದ್ಯಾರಿಗೆ? ಆವ ಸಂಕದ ಗೌಡ ಬಿದ್ದು ಮರವಿಗೆ ದಿಕ್ಕರ್ಲೆ ಮಾತಾಡಿ ತನ್ನ ಮಗಳಿಗೆ. ಆವ ಸಂಕದ ಗೌಡ ಬಿದ್ದು ಮರವಿಗೆ ದಿಕ್ಕರ್ಲೆ ಮಾತಾಡಿ ತನ್ನ ಮಗಳಿಗೆ.
ಐಶ್ವರ್ಯ ತುಂಬಿ ತುಳಕ ಕತ್ತು ರಾಯಣ ಗೌಡರಿಗೆ.
7 ಲಂಬರ್ ಭೂಮಿ ಅವಂದು.
ಯಾರ್ದು? ರಾಯಣ್ಣ ಗೌಡಂದು.
ಒಂದು ಲಂಬರ್ ಅಲ್ಲ, 7 ಲಂಬರ.
ಹಾ ಹಾ ಹಾ
7 ಲಂಬರ್ ಭೂಮಿ ಎಲ್ಲ ಕರಿಕಿ ಬಬ್ಬಲ್ ಹತ್ತಿ ಬಿದ್ದಿತ್ತು.
ಗೆಳೆಯರ ಆಪ ಶಿಸ್ತು ಮಾಡಿರ್ಲಿಕ್ಕಿಲ್ಲ.
ಅದೇ ಮಗಳಿಗೆ ಕೇಳ್ಯಾನವ, ಮಗಳೇ 7 ಲಂಬರ್ ಭೂಮಿ ಎಲ್ಲ ಕರಿಕಿ ಬಬ್ಬಲಿ ಹತ್ತಿ ಬಿತ್ತು, ಇದಕ್ಕೆ ಹೆಂಗ ಮಾಡ್ಲಿ ಅಂತ ಕೇಳ್ದ.
ಏನತ್ತ? ಹೌದು. ಏನ ಟ್ರ್ಯಾಕ್ಟರ್ ಹೊಡುದು, ಮತ್ತೇನ್ ಮಾಡುದು?
ಏಯ್ ಈಗೆಲ್ಲ ಟ್ರಾಕ್ಟರ್ ಅವಾಗ ಎಲ್ಲಿ ಬರ್ಬೇಕು?
ಹಾ ಹಾ ಏನತ್ತ?
ಅವಾಗ ಮಗಳು ಹೇಳ್ಯಾಳ, ಮುಂಜಾನೆ ಎದ್ದು ಕೂಡಲೇ ನಿನಗೆ 9 ರೂಪಾಯಿ ಕೊಡ್ತಾ.
9 ರೂಪಾಯಿ?
ಹಾ, 9 ರೂಪಾಯಿ ಕೊಡ್ತಾ ಚಡಚಣ ಬಜಾರ್ಕ್ ಹೋಗು.
ಹಾ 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 ಹಾ
9 ರೂಪಾಯಿ ಕೊಡ್ತಾ ಚಡಚಣ ಬಜಾರ್ಕ್ ಹೋಗಿ ಎರಡು ಎತ್ತ ತೊಂಬ.
9 ರೂಪಾಯಿಗೆ ಎರಡು ಎತ್ತ?
ಹಾ, ಎರಡು ಎತ್ತ.
ಈಗ 9 ರೂಪಾಯಿಗೆ ಚಲೋ ತಂಬಾಕು ಚೀಟಿ ಸಿಗೋದು.
ಇದು ಈಗಿಂದ ಹೇಳತ್ತಿಲ್ಲ ನಿನಗೆ, ಹಿಂದಿಂದ ಹೇಳತ್ತಿದ.
ಹಾ, ಅವಾಗಿಂದು. ಆಗ್ಲಿ ಆಗ್ಲಿ.
ಅವಾಗ ಹೇಳ್ತಾಳಕಿ, 9 ರೂಪಾಯಿ ಕೊಟ್ಟು ಎತ್ತ ತೊಂಬ, ಎಂಥವು ತರ್ಲಿ?
ಎಂತಾವು?
ವರ್ಣನ್ ಹೇಳ್ತಾಳ ಎತ್ತಿಂದು.
ಎತ್ತಿಂದು. ಹಾ
ಪಿಂಡಮಯ್ಯ ದುಂಡಗಾಲ ಗುಂಡು ಕೋಡ, ಹಂಡವರ್ಣ ಪಿಂಡಮಯ್ಯ ದುಂಡಗಾಲ ಗುಂಡು ಕೋಡ.
ಹಾ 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 ಇಲ್ಲೇ ಮನ್ಯಾಗ ಕೂತೆ ವರ್ಣ.
ಮನ್ಯಾಗ ಕುತ್ತೆ ಹೇಳ್ತಾಳ ಲಕ್ಷ್ಮಿ ಅದಳಕಿ.
ಹಾ ಹಾ ಹೌದು ಹೌದು ಹೌದು.
9 ರೂಪಾಯಿ ತೊಗೊಂಡು ಬಜಾರ್ದಾಗ ನಿಂದ್ರು, ಹಂಡ ವರ್ಣ ಪಿಂಡ ಮೈಯ ದುಂಡಗಾಲ ಗುಂಡು ಕೋಡ.
ಹಾ ಹಾ ಹಾ
ನೀ ಬಜಾರ್ದಾಗ ನಿಂದ್ರಟ್ಟಿಗೆ ಬಲಿಕಿನ ಕೋಡಿಗೆ ಬಂದು ಕಾಗಿ ಕುಂಡಿರ್ತದ.
ಅಂತ ವರ್ಣನಿದ್ದು ಎತ್ತಿಗೆ, ಬಲಕಿನ ಕೋಡಿಗೆ,
ಆ ಎತ್ತಿ ಕೋಡಿಗೆ, ಬಲಿಕಿನ ಕೋಡಿಗೆ ಕಾಗಿ ಕುತ್ ಬದರಿ ಹೋಗ್ತದ.
ಹಾ ಅದೇ ಎತ್ತು ಹೋಗಿ.
ಅದೇ ಎತ್ತ ಸೌದ ಮಾಡ್ದ.
ಹಾ
ಎತ್ತು ನೋಡ್ಕೊತ ತಿರುಗಾಡ್ತಾನೆ ಬಜಾರ್ದಾಗ, ಕಾಗಿ ಬಂದು ಬಲಿಕಿನ ಕೋಡಿಗೆ ಒದರಿ ಕೂತ್ ಹೋಗ್ಬಿಡ್ತ.
ಕಾಣಿಸ್ತಂತ ಎತ್ತ. ಹಾ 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 ಎಟ್ಟದಿದ್ರ ಕಿಮ್ಮತ್ತ?
ಹೋಗಿ ಎತ್ತಿಗೆ ಕೇಳ್ತಾನೆ, ಏನ್ ಕಿಮ್ಮತ್ತು ಜೋಡಿ ಎತ್ತಿನಂದ್ರೆ 9 ರೂಪಾಯಿ ಹೇಳ್ಯಾರ ಅವ್ರು.
ಇವನು ಕರೆಕ್ಟ್ ಮನ್ಯಾಗ ಕುತ್ತೆ ಕೊಟ್ಟಾಳು 9 ರೂಪಾಯಿ.
ಹಾ, 9 ರೂಪಾಯಿ ತೋರಿ ಅಂತ ಹೇಳಿ ತಂದ.
ಹಾ,
ಕರಿಕಿ ಬಬ್ಬಲಿ ಎಲ್ಲ ಹಚ್ಚಿ ಕೇಸಿಂದ ನೇಗಲು ಹೊಡೆದ ಹಸನು ಮಾಡ್ದ.
ಪೂರಾ.
ಹಸನು ಮಾಡಿ ಈಗ ಇವತ್ತು ನೋಡಿ ನಾಳೆ ರೋಣಿ ಮಳಿ.
ಹಾ, ಪಂಚಿಸ್ಕನ್ರಿ.
ಹಾ, ರೋಣಿ ಮಳಿ ಹೂಡ್ತು, ತುಂಬಾ ಎಲ್ಲ ಮಳಿಯಾಗಿ ಹಸಿ ಆಯ್ತು.
ಫುಲ್ ಹಸಿ ತದಾಮ್ ಹಸಿ ಅತ್ತಾರ್ರಿ ಗೌಡ್ರ.
ಮಗಳಿ ಕೇಳ್ಯಾನ, ಇನ್ನು ಏನು ಬಿತ್ತು ಹೇಳು.
ಏನತ್ತ? ಹಾ ಹಾ ಹಾ
ಅವಾಗ ಹೇಳ್ತಾಳಕ್ಕಿ, ಕುರ್ಗಿ ದಿಂಡಿ ಬೀರಿಸಿವೈ, ಸೂರ್ಯನ ಕಡೆ ಮುಖ ಮಾಡಿಕೇಸಿಂದ ಮಂಡಿ ಮ್ಯಾಲ ಕೈ ಇಡು, ನಾ ರಾಜವಾಡ್ಯದ ಮ್ಯಾಗ ನಿಂತ ಕೇಸಿಂದ ನಾ ಸೆರಗ ಬೀಸ್ತೀನು, ಮುತ್ತಿನ ಸೆರಗ ಬೀಸ್ತೀನು, ನನ್ನ ಸೆರಗಿನ ಕಡೆ ಒಂದು ನೆದರಿರ್ಲಿ, ನಿನ್ನ ಮಂಡಿ ಮ್ಯಾಗ ಒಂದು ಕೈ ಇರ್ಲಿ.
ಹಾ, ಮುತ್ತಿನ ಶರ್ಗ. ಆ ಕೈಯಾಗ ಬೀಜ ತಿರ್ಲಿ ಸುಮ್ಮ ಖುಲ್ಲ ಇರ್ಲಿ.
ಏ ಬೀಜ ಯಾನ ಬಿತ್ತಲಿ ಅಂತ ಕೇಳಿದ್ರೆ ಹೀರಿ ಬಿತ್ತಂದಳಕ್ಕಿ,
ಹೊಲ 7 ನಂಬರ್ ಹೀರ್ಯ.
ಹೀರಿನೇ ಬಿತ್ತು.
ಅಬ್ಬ,
ಅವಾಗ ಉಡಿ ಒಳಗೆ ಬೀಜ ಹಾಕಿ ಮಂಡಿ ಮ್ಯಾಗ ಕೈ ಇಟ್ಟು ನೋಡ್ತಾನ, ಅಂತ ಶುಭ ಮುಹೂರ್ತ ಬಂದೇಳಾಗ ಶುಭ ಯೋಗ ಬತ್ತು,
ಮಗಳ ಕಾಡಿ ಶುಭ ಯೋಗ. ಮುತ್ತಿನ ಸೆರಗ ಬೀಸಿಬಿಟ್ಳು.
ಕೂರಿಗೆ ಬಿಟ್ಟು ಭೂಮಿಯಾಗ
ಆ ಸೆರಗಿನ ಸಂಗಟೆ ಸಾಗಾಯ್ತು ಕೂರ್ಗಿ.
ಸಾಗಾಯ್ತು.
ಹೌದು.
ಹೊಲ ಎಲ್ಲ ತದಮ್ಮ ನಾಟ್ತು, ನಾಟಿ ಹೊಲ ನಿಂತು ತಪ್ಪಲಕ್ಕೊಂದು ಕಾಯಿ ಬಿತ್ತು, ಹೀರಿಕಾಯಿ ತಪ್ಪಲಕ್ಕೊಂದು ಕಾಯಿ ಬಿತ್ತು, ಸೀಗಿ ಹುಣಿವಿ ಬತ್ತು.
ಹಾ, ಹೀರಿಕಾಯಿ. ಹೌದು. ಹಾ ಹಾ ಹಾ,
ಅವಾಗ ಮಗಳಿಗೆ ಕೇಳ್ಯಾನ, ಸೀಗಿ ಹುಣಿವಿ ಬತ್ತು, ನಾ ಚೆರ್ಗ ಚೆಲ್ಬೇಕಾಗ್ಯದ, ಎಲ್ಲಿ ಪೂಜೆ ಮಾಡತ್ತಿ?
ಏನತ್ತ? ಹೌದಲ್ಲ. ಹಾ, ಅದೊಂದೆರಡು ಜಾಗ ಹೇಳು.
7 ನಂಬರ್ ಭೂಮಿ ಅದ, ಅದು ಎಲ್ಲ ಹೇಳು. ಅವಾಗ ಹೇಳ್ತಾಳಕ್ಕಿ, ನಟ್ಟು ನಡು ಹೊಲದಾಗ ಬನ್ನಿ ಗಿಡ ಅದ, ನಡ ಹೊಲದಾಗ ಐದು ಐದು ಡೊಂಕ್ ಹೀರಿಕಾಯಿ ಒಂದೇ ಬಾಕಿಲೆ ಬಿದ್ದಾವ.
ಏನಂತ? ನಡ ಹೊಲ್ದಾಗ. ಹೌದು, ಒಂದೇ ಬಾಕಿಲಿ.
ಒಂದೇ ಬಾಕಿಲಿ ಬನ್ನಿ ಗಿಡದ ಹಂತಿಲಿ 5 ಹೀರಿಕಾಯಿ ಬಿದ್ದಾವ.
ಹಾ,
5 ಹೀರಿಕಾಯಿಗೆ ಪೂಜೆ ಮಾಡು.
ಹೌದು ಹೌದು. ನೋಡ್ರಿ ಹೇಳಿಕೆ ಹೆಂಗದ.
5 ಹೀರಿಕಾಯಿಗೆ ಪೂಜೆ ಮಾಡಿ ಸೀಗಿ ಹುಣ್ಣಿಮೆ ದಿನ ಬಂದ ಅದು ಹೀರಿ ಎಲ್ಲ ತೆಗೆದು ಹಂತಿ ಕಟ್ಟಿ ತುಳಸಿ ಅವಾಗ ಮೆಟ್ನಲ್ಲಿ ಹೆಚ್ಚಿ ತೂರ್ತಾನ.
ಹೀರಿ
ಹೀರಿ ಮುತ್ತು ಮತ್ತು ರತ್ನ ಬಿದ್ದದಲ್ಲಿ,
ಹೀರಿ ಒಳಗಿಂದ ಮುತ್ತು ರತ್ನ.
ಮುತ್ತು ರತ್ನ ಬಿದ್ದದ.
ನೋಡ್ರಿ ಗೌಡ್ರ,
ಎಂಥ ಶಕ್ತಿ ಅದ, ಅಂತ ಶಕ್ತಿ ಅದ.
ಲಕ್ಷ್ಮೀ ಬಲಿ ಅಟ್ಟ ಆದ. ಹೌದು ಹೌದು. ಬಲ ಬಲ ಅವ್ರಿಗೆ ಹುಚ್ಚು ಮಾಡ್ಯಾಳಕ್ಕಿ.
ಹೇಳ್ರಿ ಗೌಡ್ರ. ಹಾ,
ಐಶ್ವರ್ಯ ತುಂಬಿ ತುಳಕ ಕತ್ತು ರಾಯಣ್ಣ ಗೌಡರಿಗೆ, ಲೆಕ್ಕ ಇಲ್ಲದೆ ಸಾಲ ಕೊಟ್ಟು ಸುತ್ತ ಹಳ್ಳಿಗೆ. ಏ ಐಶ್ವರ್ಯ ತುಂಬಿ ತುಳಕ ಕತ್ತು ರಾಯಣ್ಣ ಗೌಡರಿಗೆ, ಲೆಕ್ಕ ಇಲ್ಲದೆ ಸಾಲ ಕೊಟ್ಟು ಸುತ್ತ ಹಳ್ಳಿಗೆ. ಎಮ್ಮೆ ಹಿಂಡ ಕುದುರೆ ಪಗ ಸಾರದವನಿಗೆ ಗೌಡ, ಎಮ್ಮೆ ಹಿಂಡ ಕುದುರೆ ಪಗ ಸಾರದವನಿಗೆ, ಅಂಗರವಾಗಿ ಹಾರಿ ಗೌಡನ ಮನಿ ಬೆಳಕಿನಿಗೆ, ಆವ ಸಂಕದ ಗೌಡ ಬಿದ್ದ ಮರವಿಗೆ. ದಿಕ್ಕರಲೆ ಮಾತಾಡಿ
ಮಗಳಿಗೆ.
ಬಂದ ಕಣ್ಣಿಗೆ, ಬಂದ ಕಣ್ಣಿಗೆ ಕೊಟ್ಟ ಮತ್ತ ಮರತ್ ಗೌಡ ಹೇಳುವುದ್ಯಾರಿಗೆ? ಆವ ಸಂಕದ ಗೌಡ ಬಿದ್ದು ಮರವಿಗೆ, ಬಿಕ್ಕರ್ಲೆ ಮಾತಾಡಿ ತನ್ನ ಮಗಳಿಗೆ. ಆವ ಸಂಕದ ಗೌಡ ಬಿದ್ದು ಮರವಿಗೆ, ಬಿಕ್ಕರ್ಲೆ ಮಾತಾಡಿ ತನ್ನ ಮಗಳಿಗೆ.
ರೊಕ್ಕಿನ ಸೊಕ್ಕ ಬರಬಾರದಪ್ಪ ಹೇಳು ಎಲ್ಲರಿಗೆ, ದೆಕ್ಕ ತಪ್ಪಿ ಸೊಕ್ಕ ಬಂತು ರಾಯಣಗೌಡರಿಗೆ. ಏ ರೊಕ್ಕಿನ ಸೊಕ್ಕ ಬರಬಾರದಪ್ಪ ಹೇಳು ಎಲ್ಲರಿಗೆ, ದೆಕ್ಕ ತಪ್ಪಿ ಸೊಕ್ಕ ಬಂತು ರಾಯಣಗೌಡರಿಗೆ. ಪಗಡಿ ಆಟ ಆಡುವುದು ಬಣ್ಣದ ಚವಡಿಗೆ, ಗೌಡ ಪಗಡಿ
ಆಟ ಆಡೋದು ಬಣ್ಣ ಚೌಡಿಗೆ.
ಮಗಳ ಕಣ್ಣು ಕರೆಯತಾಳ ತನ್ನ ತಂದೆಗೆ, ಆವಾಸಂಕದ ಗೌಡ ಬಿದ್ದ ಮಾರವಿಗೆ, ದಿಕ್ಕರ್ಲೆ ಮಾತಾಡಿ ತನ್ನ ಮಗಳಿಗೆ.
ಬಂದ ಕಣ್ಣಿಗೆ, ಬಂದ ಕಣ್ಣಿಗೆ ಒಟ್ಟು ಮಾತ್ರ ಮರತ್ ಗೌಡ ಹೇಳುವುದ್ಯಾರಿಗೆ? ಆವ ಸಂಕದ ಗೌಡ ಬಿದ್ದು ಮರವಿಗೆ, ಬಿಕ್ಕರ್ಲೆ ಮಾತಾಡಿ ತನ್ನ ಮಗಳಿಗೆ. ಆವ ಸಂಕದ ಗೌಡ ಬಿದ್ದು ಮರವಿಗೆ, ಬಿಕ್ಕರ್ಲೆ ಮಾತಾಡಿ ತನ್ನ ಮಗಳಿಗೆ.
ಆಟಿನ ಅಮಲ ಏರದ ಕೇಳರಿ ಗೌಡರ ನೆತ್ತಿಗೆ, ಎರಡನೇ ಸಾಲ ಕರೆದಳ ಮಗಳು ಬಾರಪ್ಪ ಮನೆಗೆ. ಏ ಆಟಿನ ಅಮಲ ಏರದ ಕೇಳರಿ ಗೌಡರ ನೆತ್ತಿಗೆ, ಎರಡನೇ ಸಾಲ ಕರೆದಳ ಮಗಳು ಬಾರಪ್ಪ ಮನೆಗೆ. ಆಡು ಮಂದಿ ನೋಡಕತ್ತ ಗೌಡರ ಮಾತಿಗೆ, ಆಡು ಮಂದಿ ನೋಡಕತ್ತ ಗೌಡರ ಮಾತಿಗೆ, ಹರದಂತೆ ಮೂರು ಮತ ಮುಗಿದವಲ್ಲಿಗೆ, ಹಾವ ಸಂಕದ ಗೌಡ ಬಿದ್ದ ಮರುವಿಗೆ, ಬೆಕ್ಕರ್ಲೆ ಮಾತಾಡಿ ತನ್ನ ಮಗಳಿಗೆ.
ಬಂದ ಕಣ್ಣಿಗೆ, ಬಂದ ಕಣ್ಣಿಗೆ ಒಟ್ಟು ಮಾತ್ರ ಮರತ್ ಗೌಡ ಹೇಳುವುದ್ಯಾರಿಗೆ? ಆವ ಸಂಕದ ಗೌಡ ಬಿದ್ದು ಮರವಿಗೆ, ಬಿಕ್ಕರ್ಲೆ ಮಾತಾಡಿ ತನ್ನ ಮಗಳಿಗೆ, ಆವಾಸ ಕದಗೌಡ ಬಿದ್ದು ಮರಳಿಗೆ, ದಿಕ್ಕಲ್ಲೇ ಮಾತಾಡಿ ತನ್ನ ಮಗಳಿಗೆ.
ಗೌಡನ ಮನಿ ಬಿಟ್ಟು ಲಕ್ಷ್ಮಿ ನಡೆದಾಳು ಸಾಗಿ, ಇದ್ದಿಯ ಲಕ್ಷ್ಮಿ ಬಂದಳ ಹಿಡಿದು
ಮಂಡವಾರಿಗೆ.
ಏ ಗೌಡನ ಮನಿ ಬಿಟ್ಟು ಲಕ್ಷ್ಮಿ ನಡೆದಾಳು ಸಾಗಿ, ಇದ್ದಿಯ ಲಕ್ಷ್ಮಿ ಬಂದಳ ಹಿಡಿದು ಮಂಡವಾರಿಗೆ. ಎಳ ಸುಮಾರ ತಪ್ಪ ರಾಯಣಗೌಡರಿಗೆ, ಎಳ ಸುಮಾರ ತಪ್ಪ ರಾಯಣಗೌಡರಿಗೆ, ಹತ್ತು ರತ್ತು ಎಲ್ಲ ಕರಿ ತಲೆಯಾಗಿ, ಆವಾಸಂಕದ ಗೌಡ ಬಿದ್ದ ಮರುಳಿಗೆ, ಕರ್ಲೆ ಮಾತಾಡಿ ತನ್ನ ಮಗಳಿಗೆ.
ಬಂದ ಕಣ್ಣಿಗೆ, ಬಂದ ಕಣ್ಣಿಗೆ ಕೊಟ್ಟ ಮತ ಮರತ್ಗೌಡ ಹೇಳುವುದಾರಿಗೆ, ಆವಾಸ ಕದಗೌಡ ಬಿದ್ದು ಮರುವಿಗೆ, ದಿಕ್ಕಲ್ಲಿ ಮಾತಾಡಿ ತನ್ನ ಮಗಳಿಗೆ, ಆವಾಸ ಕದಗೌಡ ಬಿದ್ದು ಮರುವಿಗೆ, ದಿಕ್ಕಲ್ಲಿ ಮಾತಾಡಿ ತನ್ನ ಮಗಳಿಗೆ.
ಪಟ್ಟಿಲ ಗಂಜಿ ಕುಡಿಯುವ ಯಾಳ ಬಂತು ಗೌಡರಿಗೆ, ಏ ಟ್ಯಾಪಿ ಶೀರಿ ಬಂತು ಮಡದಿಯ ಮೈಗೆ. ಏ ಪಟ್ಟಿಲ ಗಂಜಿ ಕುಡಿಯುವ ಯಾಳ ಬಂತು ಗೌಡರಿಗೆ, ಏ ಟ್ಯಾಪಿ ಶೀರಿ ಬಂತು ಮಡದಿಯ ಮೈಗೆ. ದನಕರ ಸಿಡದು ಬೇಕು ಸಾಲದವನಿಗೆ, ದನಕರ ಸಿಡದು ಬೇಕು ಸಾಲದವನಿಗೆ, ಬಾಳೆ ಬಡತನ ಬಂದಿತ್ತಪ್ಪ ರಾಯಣಗೌಡರಿಗೆ, ಆವಾಸಂಕದ ಗೌಡ ಬಿದ್ದ ಮರುಳಿಗೆ, ದಿಕ್ಕರ್ಲೆ ಮಾತಾಡಿ ತನ್ನ ಮಗಳಿಗೆ.
ಬಂದ ಕಣ್ಣಿಗೆ, ಬಂದ ಕಣ್ಣಿಗೆ ಕೊಟ್ಟ ಮತ ಭರತ್ ಗೌಡ ಹೇಳುವುದಾರಿಗೆ, ಆವಾಸ ಕದಗೌಡ ಬಿದ್ದು ಮರುವಿಗೆ, ದಿಕ್ಕಲ್ಲಿ ಮಾತಾಡಿ ತನ್ನ ಮಗಳಿಗೆ, ಆವಾಸ ಕದಗೌಡ ಬಿದ್ದು ಮರುವಿಗೆ, ದಿಕ್ಕಲ್ಲಿ ಮಾತಾಡಿ ತನ್ನ ಮಗಳಿಗೆ.
ಮಧುವಣ ಮತ್ತನ ವರವ ಐತಿ ಹಾಡು ಹುಡುಗರಿಗೆ, ಅಂಶೆ ತುಕಾರಾಮ್ ಕವಿಯ ಬರ್ದ್ರು ಇಬ್ಬರು ಒಂದಾಗಿ. ಏ ಮಧುವಣ ಮುತ್ತನ ವರವ ಐತಿ ಹಾಡು ಮ್ಯಾಲಿಗೆ, ಅಂಶೆ ತುಕಾರಾಮ್ ಕವಿಯ ಬರ್ದ್ರು ಇಬ್ಬರು ಒಂದಾಗಿ. ಬಿಳಿಯಡ್ಸಿದ್ದ ಸವಾಲಾಗ ಹಾಡು ಚಂದಾಗಿ, ಬಿಳಿಯಡ್ಸಿದ್ದ ಹಾಡು ಚಂದಾಗಿ, ಸತ್ತ ಸಂಘ ನಡೆದ ದಿಲ್ಲಿಗೆ 40 ವರ್ಷಾಗಿ, ಆವಾಸಂಕದ ಗೌಡ ಬಿದ್ದ ಮರುವಿಗೆ, ದಿಕ್ಕಲ್ಲೇ ಮಾತಾಡಿ ತನ್ನ ಮಗಳಿಗೆ.
ಕಣ್ಣಿಗೆ ಐಶ್ವರ್ಯ ಬಂದ ಕಣ್ಣಿಗೆ ಕೊಟ್ಟ ಮಾತ ಮರತ್ ಗೌಡ ಹೇಳುವುದರಿಗೆ. ಆವಾಸ ಗೌಡ ಬಿದ್ದು ಮರುವಿಗೆ ನಿಗಲೆ ಮಾತಾಡಿ ತನ್ನ ಮಗಳಿಗೆ. ಆವಾಸ ಗೌಡ ಬಿದ್ದು ಮರುವಿಗೆ ನಿಗಲೆ ಮಾತಾಡಿ ತನ್ನ ಮಗಳಿಗೆ.
ಇದು ಕೊಡು, ಮೈಕ್ ಕೊಡು.
ಅಪ್ಪಸಾಬ್ ಶಿವಪ್ಪ ಮುಡ್ಸಿ 51 ರೂಪಾಯಿ. ಶಿವಾನಂದ ಶೇಗಾವಿ 51 ರೂಪಾಯಿ. ಗಿರ್ಮಲ ಚಿಕ್ಕೋಡಿ 51 ರೂಪಾಯಿ. ಭೀಮು ಮಲ್ಲಪ್ಪ ಮೂಕಿ 51 ರೂಪಾಯಿ. ಮುರುಗ್ಯಪ್ಪ.